Viewers, welcome to my YouTube channel. ನೋಡ್ಕೊಳ್ಳಿ, gruhalakshmi ಯೋಜನೆ ಹಣ ಬಾರದೇ ಇದ್ದವರಿಗೆ ಪೆಂಡಿಂಗ್ ಹಣ ಬಿಡುಗಡೆ ಮಾಡಿದಾರಂತೆ. ಏನೇನಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ವಿಡಿಯೋನ ಶೇರ್ ಮಾಡಿ, ಓಕೆನಾ? ರಾಜ್ಯದ ಮಹಿಳೆಗೆ ಸಬಲೀಕರಣಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ gruhalakshmi ಯೋಜನೆಯನ್ನು ರೂಪಿಸಿದೆ. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ದೃಷ್ಟಿಯಿಂದ ಈ ಯೋಜನೆ ಜಾರಿಗೆ ತಂದಿದೆ. ಕುಟುಂಬದ ನಿರ್ವಹಣೆ ಮನೆ ಯಜಮಾನಿಗೆ ಪಾತ್ರ ಬಹುದೊಡ್ಡದು. ಆದ್ದರಿಂದ ಮನೆ ನಿರ್ವಹಣೆಗೆ ಅನುಕೂಲವಾಗಲೆಂದು ಸರ್ಕಾರವು ಕುಟುಂಬದ ಯಜಮಾನರ ಖಾತೆಗೆ ಪ್ರತಿ ತಿಂಗಳು 2000 ರೂಪಾಯಿ ಜಮಾ ಮಾಡಲು ಈ ಯೋಜನೆ ಅನುಷ್ಠಾನ ಮಾಡಿದೆ. ನೆಕ್ಸ್ಟು gruhalakshmi ಯೋಜನೆ ಉದ್ದೇಶ ನೋಡ್ಕೊಳ್ಳಿ. ಸರ್ಕಾರ ಜಾರಿಗೆ ತಂದಿರುವ ಈ ಯೋಜನೆಯಲ್ಲಿ ಅದೆಷ್ಟೋ ಮಹಿಳೆಯರಿಗೆ ದಾರಿದೀಪವಾಗಿದೆ. ಅಧಿಕೃತ ಪರಿಸ್ಥಿತಿ ದೂರ ಮಾಡಲು ಸ್ವಲ್ಪ ಮಟ್ಟಿಗೆ ಅಧಿಕೃತ ನೆರವನ್ನು ಸರ್ಕಾರ ನೀಡಿದೆ. ಆದ್ದರಿಂದ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಗೆ ಈ ಒಂದು ಯೋಜನೆ ತುಂಬ ದೊಡ್ಡ ಉಪಯೋಗವಾಗುತ್ತದೆ. gruhalakshmi ಯೋಜನೆ ಹಣ ಜಮಾ ಆಗದಿರಲು ಕಾರಣ ನೋಡ್ಕೊಳ್ಳಿ. ಇದು ಇಲ್ಲಿವರೆಗೂ ಭಾಳಷ್ಟು ಮಹಿಳೆಯರಿಗೆ gruhalakshmi ಎಲ್ಲ ಕಂತಿನ ಹಣ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. ಹಾಗೆಯೇ ಇನ್ನು ಅಲ್ಪಸಂಖ್ಯಾ ಮಹಿಳೆಯರಿಗೆ ಖಾತೆಗೆ ಕೆಲವು ಕಂತಿನ ಹಣ ಜಮಾ ಆಗಿದ್ದು, ಅವುಗಳ ಕುರಿತು ಇನ್ಸ್ಟಾಲ್ಮೆಂಟ್ ಬರಲು ಬಾಕಿ ಇದೆ. ಆದರೆ ಇನ್ನೂ ಹಲವಾರು ಮಹಿಳೆಯರಿಗೆ ಖಾತೆಗೆ ಹಣ ಜಮಾ ಆಗಿಲ್ಲ. ಕಾರಣ ನೋಡಿದರೆ ಎಷ್ಟೋ ಮಹಿಳೆಯರಿಗೆ ಖಾತೆಗೆ eKYC ಆಗದಿರುವುದರಿಂದ, ಆಧಾರ್ ಕಾರ್ಡ್ ಲಿಂಕ್ ಆಗದೇ ಇರುವುದು, ಅರ್ಜಿ ಸಲ್ಲಿಸುವಾಗ ಸರಿಯಾಗಿ ದಾಖಲೆ ನೀಡದೇ ಇರುವುದು ಮುಖ್ಯ ಕಾರಣ. ಇದರ ಜೊತೆಗೆ ಹಲವು ತಾಂತ್ರಿಕ ದೋಷಗಳಿಂದ ಮಹಿಳೆಯರಿಗೆ ಖಾತೆಗೆ ಅಮೌಂಟ್ ಬಿದ್ದಿಲ್ಲ. ಪೆಂಡಿಂಗ್ ಈ ಅಮೌಂಟ್ ಇರುವ gruhalakshmi ಹಣ ಪಡೆಯಲು ಈ ಕ್ರಮವನ್ನು ಕೈಗೊಳ್ಳಿ. CDPO ಕಚೇರಿಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಿರುವ ದಾಖಲೆಗಳನ್ನು ನೀಡಬೇಕು. Visit CDPO office. ಆದಷ್ಟು ಮಹಿಳೆಯರಿಗೆ ಖಾತೆಗೆ ಒಂದು ಕಂತಿನ ಹಣ ಕೂಡ ಬಂದಿಲ್ಲ. ಈ ರೀತಿ ಸಮಸ್ಯೆಯನ್ನು ಇದ್ದರೆ ನೀವು ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, gruhalakshmi ಅರ್ಜಿ ಸಲ್ಲಿಸಗೆ ಸಿಕ್ಕಿರುವ ಸ್ಥಿತಿ ಎಲ್ಲವನ್ನು ಕೊಟ್ಟು ನಿಮ್ಮ ಖಾತೆಗೆ ಯಾಕೆ ಹಣ ಬಂದಿಲ್ಲ ಎಂದು ಮಾಹಿತಿ ಪಡೆಯಿರಿ. ಯಾವ ತಾಂತ್ರಿಕ ಸಮಸ್ಯೆಯಿಂದ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಎನ್ನುವುದನ್ನು ತಿಳಿಸುತ್ತಾರೆ. ಅದರ ಮೂಲಕ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ, ಓಕೆನಾ? ಓಕೆ, ನೆಕ್ಸ್ಟ್ ನೋಡ್ಕೊಳ್ಳಿ. CDPO ಆಫೀಸ್ಗೆ ಅರ್ಜಿಯನ್ನು ಅನುಮೋದಕ ಬಾಕಿ ಇದ್ದರೆ ಸಂಪರ್ಕೆಯನ್ನು ಪೂರ್ಣಗೊಳಿಸಿಕೊಳ್ಳಿ. ಇದಕ್ಕಾಗಿ ಬಹಳ ನಿಮ್ಮ ಖಾತೆಗೆ KYC ಪ್ರಕ್ರಿಯೆ ಕೂಡ ಪೂರ್ಣಗೊಂಡಿದ್ದರೆ ಪೆಂಡಿಂಗ್ ಇರುವ ಹಣ ಕೂಡ ಖಾತೆಗೆ ಜಮಾ ಆಗುತ್ತದೆ. ಹಾಗಾದರೆ ಸರ್ಕಾರದ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಿರುತ್ತದೆ. eKYC compulsory ಮಾಡಿಸಿರಬೇಕು. Next Aadhaar linking compulsory ಆಗಿರಬೇಕು. ಆವಾಗ ನಿಮ್ಮ ಬ್ಯಾಂಕ್ ಖಾತೆಗೆ ಬೀಳುತ್ತೆ ಅಮೌಂಟು. ಓಕೆ, ನೋಡ್ಕೊಳ್ಳಿ. ಈಗ ಮೊದಲು ನಿಮ್ಮ ಸಲ್ಲಿಸಿರುವ ಈ gruhalakshmi ಯೋಜನೆ ಬ್ಯಾಂಕ್ ಖಾತೆಗೆ KYC compulsory ಆಗಿದೆಯಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಆಧಾರ್ ಲಿಂಕಿಂಗ್ ಆಗಿದೆಯಲ್ಲ ಅಂತಲೂ ಕೂಡ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching this video. Take care, bye.